ನಿಮಗೆ ಆಹಾರ ನುಂಗುವಲ್ಲಿ ತೊಂದರೆ ಇದೆಯೇ? ಎದೆ ನೋವು ಕಾಡುತ್ತಿದೆಯೇ? ಮಲಬಾಧೆ ನಿಮ್ಮ ದಿನಚರಿಯನ್ನು ಅಸ್ತವ್ಯಸ್ತ ಮಾಡುತ್ತಿದೆಯೇ? ಇದಕ್ಕೆ ಸರಿಯಾದ ಪರೀಕ್ಷೆಯೇ ಮ್ಯಾನೋಮೆಟ್ರಿ. ಮ್ಯಾನೋಮೆಟ್ರಿ ಎಂದರೆ ನಮ್ಮ ಆಹಾರನಾಳ ಮತ್ತು ಮಲದ್ವಾರದ ಒಳಗಿನ ಒತ್ತಡ ಮತ್ತು ಚಲನೆಯನ್ನು ಮಾಪನ ಮಾಡುವ ಒಂದು ಸುಧಾರಿತ ಪರೀಕ್ಷೆ. ಇದರಿಂದ ಸಮಸ್ಯೆಯ ನಿಖರ ಕಾರಣವನ್ನು ವೈದ್ಯರು ಸರಿಯಾಗಿ ಗುರುತಿಸಬಹುದು. ಈಸೋಫೇಜಿಯಲ್ ಮ್ಯಾನೋಮೆಟ್ರಿ ಬಳಸುವುದು ನುಂಗುವಲ್ಲಿ ತೊಂದರೆ, ಅಕಲೇಶಿಯಾ, ಹೃದಯಕ್ಕೆ ಸಂಬಂಧ ಇಲ್ಲದ ಎದೆನೋವು, ಜಿಇಆರ್ಡಿ ಶಸ್ತ್ರಚಿಕಿತ್ಸೆಗೆ ಮುನ್ನ ಮೌಲ್ಯಮಾಪನ. ಆನೋರೆಕ್ಟಲ್ ಮ್ಯಾನೋಮೆಟ್ರಿ ಬಳಸುವುದು ಮಲ ಅಸಂಯಮ, ದೀರ್ಘಕಾಲದ ಮಲಬದ್ಧತೆ, ಶಸ್ತ್ರಚಿಕಿತ್ಸೆಗೆ ಮುನ್ನ ಆನೋರೆಕ್ಟಲ್ ಕಾರ್ಯ ಮೌಲ್ಯಮಾಪನ, ಶಂಕಿತ ಯಾಂತ್ರಿಕವಲ್ಲದ ಮಲವಿಸರ್ಜನೆ ಅಡಚಣೆ, ಶಂಕಿತ ಹಿರ್ಷ್ಸ್ಪ್ರಂಗ್ ಕಾಯಿಲೆ. ಈ ಪರೀಕ್ಷೆ ರೋಗದ ನಿಖರ ಸ್ಥಿತಿಯನ್ನು ತಿಳಿಸುತ್ತದೆ. ಸರಿಯಾದ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಅಗತ್ಯವಿದೆಯೋ ಇಲ್ಲವೋ ಎಂಬ ನಿರ್ಧಾರಕ್ಕೆ ಸಹಾಯ ಮಾಡುತ್ತದೆ. ಇದು ಸುರಕ್ಷಿತ ಮತ್ತು ನೋವು ಕೂಡ ಕಡಿಮೆ ಹಾಗೂ ವೇಗವಾಗಿ ಮುಗಿಯುವ ಪರೀಕ್ಷೆ. ನಂಜಪ್ಪ ಆಸ್ಪತ್ರೆ ದಾವಣಗೆರೆ ಹಾಗೂ ಶಿವಮೊಗ್ಗದಲ್ಲಿ ಸುಧಾರಿತ ಮ್ಯಾನೋಮೆಟ್ರಿ ಸೇವೆಗಳು ಅನುಭವಿ ವೈದ್ಯರ ಮಾರ್ಗದರ್ಶನದಲ್ಲಿ ಲಭ್ಯವಿದೆ. ಇಂದೇ ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ. ನಿಮ್ಮ ಆರೋಗ್ಯ ನಮ್ಮ ಹೊಣೆ.